ಕೋವಿಡ್ ಟೈಮ್ನಲ್ಲಿ ನಾನು ಮನೆಗೆ ಪೂಜೆಗೆ ಅದಕ್ಕೆ ಇದಕ್ಕೆ ಹೂವು ಹಣ್ಣು ಎಲ್ಲ ತರೋಕ್ಕೆ ಹೋಗ್ತಾ ಇರ್ತೀನಿ. ಒಂದು ತಾಯಿ ಇದ್ದಾಳೆ. ಆ ತಾಯಿ ಜೊತೆಗೆ ಒಂದು ಸ್ಕೂಲ್ ಮಗು ಇತ್ತು. ಒಂಬತ್ತನೇ ಕ್ಲಾಸ್ ಅವಾಗ ಮಾತಾಡ್ತಾ ಇದ್ದೆ, ನೈನ್ತ್ ಸ್ಟ್ಯಾಂಡರ್ಡ್. ಆ ಮಗು ಜೊತೆ ಮಾತಾಡ್ತಾ ಇದ್ದೆ, ಹಣ್ಣು ಹೂವು ಎಲ್ಲ ತರ್ತಾ ಇದ್ದೆ ತರ್ತಾ ಇದ್ದೆ ತರ್ತಾ ಇದ್ದೆ ನಡೀತಾ ಇತ್ತು. ಒಂದು ವರ್ಷ ಆದ ನಂತರ ಆ ತಾಯಿ ಒಬ್ಬಳೇ ಇರ್ತಾ ಇದ್ಲು, ಮಗು ಇಲ್ಲ. ನಾವೆಲ್ಲ ಪದೇ ಪದೇ ಅವ್ರಿಗೆಲ್ಲ ಪರ್ಸ್ನಲಾಗಿ ಡಿಸ್ಕಸ್ ಮಾಡೋಕ್ಕಾಗಲ್ಲ. ಆ ನಂತರ ಒನ್ ಇಯರ್ ಆಯಿತು, ಮಗು ಇಲ್ಲ. ಈಗ ಒಂದು ಈ ವರ್ಷದಿಂದ ಹೋಗ್ತಾ ಇದ್ದೀನಿ, ಅಲ್ಲಿ ಆ ಹುಡುಗಿ ಏನು ಒಂಬತ್ತನೇ ತರಗತಿ ಅವಳಿದ್ಲು, ಅವಳು ಇವತ್ತು ಒಬ್ಬ ತಾಯಿಯಾಗಿ ಕುತ್ಕೊಂಡಿದ್ದಾಳೆ. ಅವಳ ಪಕ್ಕ ಒಂದು ಮಗು ಇದೆ. ತುಂಬ ಆಶ್ಚರ್ಯ ಆಯಿತು. ಒಂಬತ್ತನೇ ಕ್ಲಾಸ್ ಮೂರು ವರ್ಷದಿಂದ ಇದ್ದಂಥ ಹುಡುಗಿ ಈಗ ತನ್ನ ಪಕ್ಕದಲ್ಲಿ ಒಂದು ಮಗು ಇಟ್ಕೊಂಡು ಕುತ್ಕೋತಾಳೆ ಅಂದರೆ ಏನಿದು ಕತೆ ಅಂದಾಗ, ನೈನ್ತ್ ಸ್ಟ್ಯಾಂಡರ್ಡ್ ಲವ್ ಸ್ಟೋರಿ. ಆತನನ್ನು ಮದುವೆ ಮಾಡಲಾಯಿತು, ಆತನಿಗೆ ಇವಳಿಗೆ ಒಂದು ಮಗು ಹುಟ್ಟಿತು, ಆತ ಈಗ ಕೈಕೊಟ್ಟು ಹೋಗಾಯಿತು. ಇವತ್ತು ತಾಯಿ ಜೊತೆ ಹೂವು ಹಣ್ಣು ಮಾರ್ಕೋತಾ ಕೂತ್ಕೊಂಡಿದ್ದಾಳೆ. She is good, ಒಳ್ಳೆ ಎಜುಕೇಷನಲ್ಲಿ ಚೆನ್ನಾಗಿದ್ದಂಥ ಹುಡುಗಿನೇ ಇವತ್ತು ತಾಯಿ ಜೊತೆ ಹೂವು ಹಣ್ಣು ಮಾರ್ತಾ ಕೂತ್ಕೊಂಡಿದ್ದಾಳೆ. At the age of seventeen, ಹದಿನೇಳು ವರ್ಷಕ್ಕೆ ಈ ಪರಿಸ್ಥಿತಿ ಇದೆ. ನಾನೇ ಕಣ್ಣಲ್ಲಿ ಇಂಥವೆಲ್ಲ ದುರಂತಗಳು ನೋಡಿದ್ಮೇಲೆ ಹುಡುಗರಿಗೆ ಹುಡುಗಿಯರಿಗೆ ಇದು ಹೇಳ್ದೇ ಇದ್ರೆ ಆಗಲ್ಲ ಅಂತಲೇ ಈ ವಿಚಾರ ತರ್ತಾ ಇರೋದು. ಸ್ನೇಹಿತರೆ, Love is blind, ಇದು ತುಂಬ ಕಡೆ ಕೇಳಿರ್ತೀರ. Love is blind, love is blind ಅಂತ, ಪ್ರೀತಿ ಕುರುಡು ಅಂತ. ಆದರೆ ಪ್ರೀತಿ ಕುರುಡಿದೆಯಲ್ಲ, ಇದು ಓಪನ್ ಆಗತ್ತೆ, ಏನು ಬ್ಲೈಂಡ್ ಕೊನೆ ತನಕ ಇರಲ್ಲ. When marriage happens, ಮದುವೆ ಆದ ನಂತರ eye opener. Love is blind, marriage is eye opener. ತುಂಬ ಲವ್ ಸ್ಟೋರಿಗಳು ಹಾಳು ಬಿದ್ದು ಹೋಗ್ತಾ ಇರೋದೆ. ಆ ನಂತರ ಕಣ್ ತೆರೆಯುತ್ತೆ, ನಿಮಗೆ ಜ್ಞಾನೋದಯ ಆಗುತ್ತೆ, ಅದಲ್ಲ ಅಂತ ಗೊತ್ತಾಗತ್ತೆ, ಅಷ್ಟೊತ್ತಿಗೆ ಸಮಯ ಮೀರೋಗಿರುತ್ತೆ, ಹಾಳು ಬಿದ್ದು ಹೋಗ್ತಾ ಇದೆ. ಹಾಗಾಗಿ love is not only blind, it's a deaf and dumb. ಯಾರು ಹೇಳಿದ್ದು ಕೇಳಿಸಿಕೊಳ್ಳದ ಕಿವುಡ ಆಗಿರುತ್ತೆ. ಆ್ಯಂಡ್ ಬೇರೆ ಯಾರ ಜೊತೆನೂ ಮಾತಾಡಲ್ಲ. ನೀವು ಯಾರು ನಿಮ್ಮ ಆಪ್ತರು, ಆತನೋ ಆಕೆಯೋ ಅವ್ರ ಜೊತೆ ಮಾತ್ರ ಮಾತಾಡ್ತೀರಾ, ಉಳ್ದವ್ರ ಜೊತೆ ಡಂಬಾಗಿ ಕುತ್ಕೋತೀರಾ, ನಿಮ್ಮ ಜೀವನ ಸರ್ವನಾಶ ಮಾಡ್ಕೋತೀರಾ. ಅಟ್ these ಈ ಏಜ್ಗಳಲ್ಲಿ ಇದು ಅಪಾಯಕಾರಿ. ಇಷ್ಟು ಹೇಳುವಾಗ ನೀವಂತೀರಾ, ಯಾಕೆ ಲವ್ವನ್ನು ನೀವು ಬ್ರಹ್ಮಚರ್ಯಕ್ಕೆ ಡ್ರ್ಯಾಗ್ ಮಾಡ್ಕೊಂಬರ್ತೀರಾ ಅಂತ. ನಿಮ್ಮ ಲವ್ ಇದೆಯಲ್ಲ, these ten, ಹದಿಮೂರರಿಂದ ಇಪ್ಪತ್ತ್ಮೂರು, ಈ ಲವ್ವನ್ನು ನಾನು ಲವ್ ಅಂತಲೇ ಕನ್ಸಿಡರ್ ಮಾಡೋಕ್ಕೆ ರೆಡಿ ಇಲ್ಲ. It is a breakup of ಬ್ರಹ್ಮಚರ್ಯ ಅಂತಲೇ ನಾನು ಕರೆಯೋದು. ಬ್ರಹ್ಮಚರ್ಯ ಅಂತಂದರೆ ಏನು? ಫಿಸಿಕಲಿ ನಾನು ಯಾವುದೇ ಸಂಪರ್ಕ ಹೊಂದದೆ, ಫಿಸಿಕಲಿ ಯಾವುದೇ ಕೆಟ್ಟ ಆ್ಯಕ್ಟಿವಿಟಿ ಮಾಡದೇ ಇರೋದು ಅಷ್ಟೇ ಅಲ್ಲ, ಮೆಂಟಲಿ ಕೂಡ ಸರಿ ಇರಬೇಕು. ಮಾನಸಿಕವಾಗಿಯೂ ಕೂಡ ನಾವು ಒಬ್ಬ ಹೆಣ್ಣಿನ ಬಗ್ಗೆ ಹುಡುಗನಾಗಿ, ಒಬ್ಬ ಹುಡುಗನ ಬಗ್ಗೆ ಹುಡುಗಿಯಾಗಿ ಯೋಚನೆ ಮಾಡೋದು ತಪ್ಪು. ಬ್ರಹ್ಮಚರ್ಯ it's two side. ಹುಡುಗ ಕೂಡ ಹುಡುಗಿ ಬಗ್ಗೆ ಕೆಟ್ಟದಾಗಿ ಥಿಂಕ್ ಮಾಡೋದಾಗ್ಲಿ, ಹುಡುಗಿ ಕೂಡ ಹುಡುಗನ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದಾಗ್ಲಿ, ಮಾನಸಿಕವಾಗೂ ಮಾಡ್ಬೋದು, ಭಾವನಾತ್ಮಕವಾಗೂ ಮಾಡಬಾರ್ದು.
ಈ ನಿಮ್ದೇನು ಹದಿಮೂರರಿಂದ ಇಪ್ಪತ್ತ್ಮೂರರ ಲವ್ ಇದೆಯಲ್ಲ, ಅದು ನಿಮ್ದು ಎಮೋಷ್ನಲ್ ಆಗಿದ್ದರೂ that's ಬ್ರಹ್ಮಚರ್ಯದ ಬ್ರೇಕಪ್ಪೇ, that mental ಆಗಿದ್ದರೂ ಬ್ರಹ್ಮಚರ್ಯದ ಬ್ರೇಕಪ್ಪೇ. ತುಂಬ ಕಡೆ ಈಗ ಫಿಸಿಕಲ್ವರೆಗೂ ಒಯ್ತಾ ಇದ್ದೀರಾ, ಅದು ಕೂಡ ಬ್ರಹ್ಮಚರ್ಯದ ಬ್ರೇಕಪ್ಪೇ. ಹಾಗಾಗಿ ನಿಮ್ಮ ಲವ್ ಅದು ಬ್ರಹ್ಮಚರ್ಯದ ಬ್ರೇಕಪ್ನ ಮೊದಲ ವೆಪನ್. ಹಾಗಾಗಿ ಅದ್ರ ಬಗ್ಗೆ ಮಾತಾಡಲೇಬೇಕು. Then ಇಲ್ಲಿ ಒಂದು ವಿಚಾರ ಹೇಳ್ತೀನಿ, ಬ್ರಹ್ಮಚರ್ಯ ಆಗಿರಿ, ಅಲೋನ್ ಆಗಿರಿ, ಒಬ್ಬರೇ ಇರಬೇಕು. ನೀವು ಇನ್ನೊಬ್ಬರನ್ನ ಇಷ್ಟಿಷ್ಟು ಚಿಕ್ಕ ಏಜಲ್ಲೇ ಜೊತೆ ಮಾಡ್ಕೊಬಿಡ್ರಿ. ಯಾಕೆ ಅಂತಂದರೆ ನೀವು ಬದುಕಲ್ಲಿ ಒಂದು ಬೆಟ್ಟ ಹತ್ತುತ್ತಾ ಇದ್ದೀರಾ. Student life is golden life ಅಂದರೆ ಚಿನ್ನವನ್ನು ಹುಡುಕಾಟ ನಡೆಸುವ ಒಂದು ಪ್ರಯತ್ನ. ಹತ್ತುತ್ತಾ ಇದ್ದೀರಾ ಬೆಟ್ಟವನ್ನು. ಬೆಟ್ಟವನ್ನು ನೀನು ಒಬ್ಬನೇ ಆದರೆ ನಿನ್ನ ಒಂದು ಸ್ವಪ್ರಯತ್ನದಿಂದ, ನಿನ್ನ ಒಂದು ಸ್ಟ್ರೆಂತಿಂದ ಮೇಲೆ ಹತ್ಕೊಂಡು ಹೋಗ್ತಾ ಇರ್ಬೋದು. ಆದರೆ ನಿನ್ನ ಹೆಗಲ ಮೇಲೆ ಒಬ್ಬರನ್ನ ಹಾಕ್ಕೊಂಡ್ರಿ ಅಂದರೆ it's too difficult to climb the hill. ಇನ್ನೊಬ್ರನ್ನ ಹಾಕ್ಕೋತೀರಾ. ಇಷ್ಟು ಚಿಕ್ಕ ಏಜಲ್ಲಿ ನೀವು ಟೈಮ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀರಾ ನಿಮ್ಮ ಹುಡುಗನಿಗೋ ನಿಮ್ಮ ಹುಡುಗಿಗೋ. ಅವ್ರು ನಿಮ್ಮ ಬೆನ್ನೇರು ಕೂತಂಗದು. ನೀವು ಅನ್ಕೋತಿರ್ತೀರಾ ಬೆನ್ನಿರಿಲ್ಲ, ನಾವಿಬ್ರು ಜೊತೆ ಜೊತೆ ಕೈ ಹಿಡ್ಕೊಂಡು ಹೋಗ್ತಾ ಇದೀವಿ ಅಂತ. But when you killing the time, when you killing the your precious days, ಅದು ಹೇಗಾಗಿರುತ್ತೆ ಅಂದರೆ ಒಬ್ರನ್ನೊಬ್ರು ಕ್ಯಾರಿ ಮಾಡಿಕೊಂಡು ಇಬ್ಬರು ಬೆಟ್ಟ ಹತ್ತಕ್ಕಾಗದೆ ಉಳ್ಕೊಂಡಿರೋಂಥ ಸ್ಥಿತಿ ಕಾಣ್ತಾ ಇರುತ್ತೆ. ಹಾಗಾಗಿ at the age of twenty ತ್ರೀವರೆಗೂ ನೀವು climb the hill is lonely is better than carrying a person. ಸ್ನೇಹಿತರೆ, ಸೆವೆನ್ ಚಕ್ರಾಸ್. ಈ ಚಕ್ರ ಬಗ್ಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ತುಂಬ ಕಡೆ ಡಿಸ್ಕಸ್ ಬರುತ್ತೆ. ಊರ್ಧ್ವರೇತ ಅಂತ ಒಂದು ಕಾನ್ಸೆಪ್ಟ್ ಇರುತ್ತೆ. ನಿನ್ನೆ ನಾನು ಆರಂಭದಲ್ಲಿ ಹೇಳಿದ್ದೆ ಇಂಟ್ರೊಡಕ್ಷನಲ್ಲಿ, ಈಗ ಹೇಳ್ತಾ ಇದ್ದೀನಿ. ಮೂಲಾಧಾರ ಚಕ್ರ ಅಂದರೆ ನಮ್ಮ ಏನು ಜೆನೆಟಲ್ ಪಾರ್ಟ್ಗಳಿದೆ, ಜನನಾಂಗಗಳು, ಆ ಭಾಗಕ್ಕೆ ಸುತ್ತಮುತ್ತ ಸಂಬಂಧಿಸಿದ ಚಕ್ರ ಆಗಿರುತ್ತೆ ಮೂಲಾಧಾರ ಚಕ್ರ. ನಮ್ಮ ಜೀವನ ಅಲ್ಲಿಗೆ ಉಳಿಸ್ಕೊಂಡ್ಬಿಟ್ರೆ ಅಥವಾ ನಮ್ಮ ಮೇಲಿನ ಚಕ್ರಗಳಿಂದನೂ ಶಕ್ತಿಯನ್ನು ಆ ಕಡೆ ತಗೊಂಡ್ಬಿಟ್ರೆ ಸರ್ವನಾಶ ಆಗ್ತೀವಿ. ಈ ಚಕ್ರದಿಂದ ಲಿಫ್ಟ್ ಕರಾದೆ ಮೇಲಕ್ಕೆ ಹೋಗ್ತಾ ಹೋಗ್ಬೇಕು, ಮೇಲಕ್ಕೆ ಹೋಗ್ತಾ ಹೋಗ್ಬೇಕು. ಮೂಲಾಧಾರ ಚಕ್ರದಿಂದ ಸ್ವಾಧಿಷ್ಠಾನ ಚಕ್ರಕ್ಕೂ, ಸ್ವಾಧಿಷ್ಠಾನದಿಂದ ಮಣಿಪುರಕಕ್ಕೂ, ಮಣಿಪುರಕದಿಂದ ಅನಾಹತ ಚಕ್ರಕ್ಕೂ, ಹೀಗೆ ವಿಶುದ್ಧ ಮೇಲಕ್ಕೆ ಮೇಲಕ್ಕೆ ಮೇಲೆ ಆಜ್ಞಾಚಕ್ರ, ಸಹಸ್ರಾರ, ಸೋಮಚಕ್ರ, ಹೀಗೆ ನಿಮ್ಮ ಜ್ಞಾನೋದಯ, ನಿಮ್ಮ ಶಕ್ತಿಯ ವೃದ್ಧಿ ಆಗ್ತಾ ಬರಬೇಕು. At the age of thirteen to twenty three ಇದು ತುಂಬ ಪವರ್ಫುಲ್ ಟೈಮ್. ಈ ಟೈಮಲ್ಲಿ ನಿಮ್ಮ ಶಕ್ತಿಯನ್ನು ಮೇಲ್ಮುಖವಾಗಿ ಚಲನೆ ಮಾಡಿದರೆ ಇದನ್ನ ಊರ್ಧ್ವರೇತ ಅಂತ ಕರೆಯಲಾಗುತ್ತೆ ಸ್ಯಾನ್ಸ್ಕ್ರಿಟಲ್ಲಿ. ಅಂದರೆ ಮೇಲ್ಮುಖ ಚಲನೆ. ನಿಮ್ಮ ಆರೋ ಯಾವತ್ತು ಚಕ್ರದಲ್ಲಿ ಮೇಲ್ಮುಖವಾಗಿರಬೇಕು. ಇದೇನು ಚಕ್ರ, ಏನು ಶಕ್ತಿ, ತುಂಬ ನೀವು ಫಿಲಾಸಫಿ ತಿಳ್ಕೊಳ್ಳೋದು ಬೇಕಾಗಿಲ್ಲ. ಜಸ್ಟ್ ಸಿಂಪಲ್ ಗೊತ್ತಿರಬೇಕು. ನಿಮ್ಮ ಜೆನೆಟೈಲ್, ನಿಮ್ಮ ಲೈಂಗಿಕ ಅಂಗಗಳಲ್ಲೇ ನಿಮ್ಮ ಜೀವನ ಸೀಮಿತಗೊಳಿಸ್ಕೊಂಡ್ರಿ ಅಂದರೆ ಅದು ನಿಮ್ಮ ಅತ್ಯಂತ ಕನಿಷ್ಠ ದರ್ಜೆಯ ವ್ಯಕ್ತಿಯಾಗಿರುವಂಥ ಲಕ್ಷಣ. ಅದರ ಆಚೆಗಿನ ಥಾಟ್ಗಳು ಅದನ್ನು ಬಿಟ್ಟರೆ ಸಾಕು, ನೀವು ಆ ಯೋಚನೆಗಳನ್ನು ಬಿಟ್ಟರೆ ಅದು ತನಿಗೆ ತಾನೇ ಲಿಫ್ಟ್ ಆಗ್ತಾ ಇರತ್ತೆ. ಬ್ರಹ್ಮಚರ್ಯ ಪಾಲನೆಯಲ್ಲಿ ನೀವೇನೋ ಇದನ್ನು ಊರ್ಧ್ವರೇತ ಮಾಡಬೇಕಾಗೇನಿಲ್ಲ, ನೀವು ಆಟೋಮೆಟಿಕ್ಲಿ ಸುಮ್ಮನೆ ಆ ಬ್ರಹ್ಮಚರ್ಯ ಪಾಲನೆ ಮಾಡಿಕೊಂಡು ಕೇವಲ ಲೈಂಗಿಕಾಂಗಗಳಿಗೆ, ಜೆನಿಟಲ್ ಸ್ಪಾಟ್ಗಳಿಗೆ ಮಾತ್ರ ಸೀಮಿತವಾಗದೆ ನೀವು ಮೇಲ್ಮುಖವಾದ ಚಿಂತನೆಯನ್ನು ಮಾಡ್ತಾ ಬಂದರೆ ನಿಮ್ಮ ಶಕ್ತಿ ವೃದ್ಧಿ ಆಗ್ತಾ ಬರುತ್ತೆ, ಹೊಸ ಚೈತನ್ಯ ಬರುತ್ತೆ, ಹೊಸ ದೈಹಿಕ ದಷ್ಟಪುಷ್ಟತೆ ಬರ್ತಾ ಬರುತ್ತೆ.